ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ವೀಕ್ಷಕರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಗದಗಿನ ಪ್ರತಿಯೊಬ್ಬ ವೀಕ್ಷಕರು ಈ ವಿಡಿಯೋವನ್ನು ಶೇರ್ ಮಾಡಿ, ಯಾಕಂದರೆ ಗದಗಿನ ಮಹತ್ವ, ಐತಿಹಾಸಿಕ ತಾಣಗಳು ಎಲ್ಲರಿಗೂ ತಿಳಿಯುವುದು ಮುಖ್ಯ. ಮುಂಡರಗಿ ತಾಲೂಕು ಡಂಬಳದ ದೊಡ್ಡಬಸಪ್ಪ ದೇವಸ್ಥಾನ. ಗದಗಿನಿಂದ 20 ಕಿಲೋಮೀಟರ್ ಅಂತರದಲ್ಲಿ ಡಂಬಳ ಇದೆ. ಈ ದೊಡ್ಡಬಸಪ್ಪ ದೇವಸ್ಥಾನವು ನಕ್ಷತ್ರಾಕಾರದ ತಳಪಾಯವನ್ನು ಮೇಲಿನವರೆಗೂ ಕಾಯ್ದುಕೊಂಡಿರುವ ವಿಶಿಷ್ಟ ವಾಸ್ತುಶಿಲ್ಪ ವಿನ್ಯಾಸವನ್ನು ಹೊಂದಿದ ಶಿಖರ. ಕೆಳಭಾಗದಲ್ಲಿ ನೂರಾರು ಗಂಧರ್ವರ ವಿಹಾರ ಪಟ್ಟಿಕೆಗಳಿದ್ದರೆ, ಇನ್ನೂ ಕೆಳಗೆ ಈ ಸುತ್ತ ಪಟ್ಟಿಕೆಗಳಲ್ಲಿ ಜೋಡಿ ಆನೆಗಳ ಚೆಲ್ಲಾಟದ ದೃಶ್ಯಗಳಿವೆ. ಡಂಬಳದ ಜಪದ ಬಾವಿ ಪ್ರಾಚೀನ ಚಾಲುಕ್ಯ ಶೈಲಿಯಲ್ಲಿ ನಿರ್ಮಿತ ಬಾವಿ. ಅದನ್ನು ಜನ ಜನಪದ ಬಾವಿ ಎಂದು ಕರೆಯುವರು. ಇದು ಲಕ್ಕುಂಡಿಯಲ್ಲಿರುವ ಚಾಲುಕ್ಯರ ಕಾಲದ ಬಾವಿಯಂತಿದೆ. ಸಂಪೂರ್ಣವಾಗಿ ಕಲ್ಲಿನಿಂದ ಕಟ್ಟಲಾಗಿದೆ. ಅಚ್ಚುಕಟ್ಟಾಗಿ ನಿಯೋಜಿಸಲಾಗಿದೆ. ಸುತ್ತಲೂ 18 ಕಿರಿದಾದ ಕೋಣೆಗಳಿವೆ. ಇಲ್ಲಿ ಕ್ರಿಸ್ತಶಕ 12ನೇ ಶತಮಾನದ ಶಾಸನವೊಂದಿದೆ. ಒಂದು ಕಾಲಕ್ಕೆ ಋಷಿಮುನಿಗಳ ತಪದ ತಾಣವಾಗಿರಬಹುದು. ಇದೀಗ ಈಜುಕೊಳವಾಗಿ ಉಪಯೋಗವಾಗುತ್ತಿದೆ. ಸೋಮೇಶ್ವರ ದೇವಸ್ಥಾನ ಡಂಬಳ. ಇದನ್ನು ಸಂಗಮಶೆಟ್ಟಿ ಎಂಬ ವರ್ತಕನು ಕ್ರಿಸ್ತಶಕ 1098ರಲ್ಲಿ ಕಟ್ಟಿಸಿದನೆಂಬ ಸಂಗತಿ ಶಾಸನಗಳಲ್ಲಿದೆ. ರಾಣಿ ವಿಕ್ಟೋರಿಯಾ ಕೆರೆ. ಡಂಬಳದ ವಿಕ್ಟೋರಿಯಾ ಕೆರೆ ಗೋನ ಸಮುದ್ರವೆಂದು ಶಾಸನದಲ್ಲಿ ಉಲ್ಲೇಖಗೊಂಡ ಡಂಬಳದ ಸುತ್ತ ಪ್ರಾಚೀನ ಕೋಟೆ ಇದ್ದು ಈಗ ಬಹುಪಾಲು ನಾಶವಾಗಿದೆ. ಚಾಲುಕ್ಯರ, ಹೊಯ್ಸಳರ, ಕೆಳದಿ ಅರಸರ ಮತ್ತು ಟಿಪ್ಪು ಕಾಲದಲ್ಲಿ ಕೋಟೆ ದುರಸ್ತಿಗೊಂಡ ದಾಖಲೆಗಳಿವೆ. ಡಂಬಳದಲ್ಲಿಯ ಈ ಕೆರೆ ಸುಮಾರು 400 ಎಕರೆ ವಿಸ್ತಾರವಾಗಿದೆ. ವಿಕ್ಟೋರಿಯಾ ಮಹಾರಾಣಿ ಬರಗಾಲ ಕಾಮಗಾರಿಯಾಗಿ ಈ ಕೆರೆಯನ್ನು ಪುನರುಜ್ಜೀವನಗೊಳಿಸಿದ್ದಾರೆ. ಸಿಂಗಟಾಲೂರು ವೀರಭದ್ರೇಶ್ವರ ದೇವಸ್ಥಾನ. ಮುಂಡರಗಿಯಿಂದ 20 ಕಿಲೋಮೀಟರ್ ದಾರಿ ಸವೆಸಿದರೆ ಹೃನ್ಮನ ಸೆಳೆಯುವ ಗುಡ್ಡಗಳ ಸಾಲು, ಸದಾ ತಂಪನ್ನು ನೀಡುವ ಮರಗಳ ಗುಂಪನ್ನೇ ಹೊತ್ತು ನಿಂತಿರುವ ಸುಂದರವಾದ ತುಂಗಭದ್ರೆಯ ನಿಸರ್ಗದ ಮಡಿಲಲ್ಲಿ ಶ್ರೀ ವೀರಭದ್ರ ದೇವಸ್ಥಾನವು ಸಿಂಗಟಾಲೂರಿನ ಹೊರವಲಯದ ಬೆಟ್ಟದ ಪಕ್ಕದಲ್ಲಿದೆ. ಈ ಸುಂದರ ವಾಸ್ತು ಕೃತಿ ಶ್ರೀ ವೀರಭದ್ರ ದೇವಾಲಯ ಚಾಲುಕ್ಯ ಶಿಲ್ಪಕಲೆಯನ್ನು ಹೊಂದಿದೆ. ಗರ್ಭಗೃಹ ಅಂತರಾಳ ಹಾಗೂ ನವರಂಗವನ್ನು ಹೊಂದಿದೆ. ಇದು ಪೂರ್ವಕ್ಕೆ ಮುಖ ಮಾಡಿದೆ. ದೇವಾಲಯವನ್ನು ಇತ್ತೀಚೆಗೆ ಜೀರ್ಣೋದ್ಧಾರಗೊಳಿಸಿದ್ದಾರೆ. ಸಿಂಗಟಾಲೂರ rock garden.
ಸಿಂಗಟಾಲೂರಿನ ರಾಕ್ ಗಾರ್ಡನ್ನಲ್ಲಿ ಶಾಲೆಯ ಒಂದು ಚಿತ್ರಣವನ್ನು ನೀಡಿದ್ದಾರೆ. ಜಂತ್ಲಿ ಶಿರೂರು ಶ್ರೀ ಕೃಷ್ಣ ದೇವಸ್ಥಾನ. ಸುಮಾರು 13ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿರಬಹುದಾದ ಶ್ರೀಕೃಷ್ಣ ದೇವಾಲಯವು ವಿಜಯನಗರ ಪೂರ್ವದ ಕಟ್ಟಡವಾಗಿದೆ. ಈ ದೇವಾಲಯದ ಹೊರಭಾಗದ ಭಿತ್ತಿಯಲ್ಲಿ ಕೆಲವು ಕಥಾ ನಿರೂಪಕ ಶಿಲ್ಪಗಳು ಕಂಡುಬರುತ್ತವೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಜಂತ್ಲಿ ಶಿರೂರು ಗ್ರಾಮದಲ್ಲಿರುವ ಶ್ರೀಕೃಷ್ಣ ದೇವಸ್ಥಾನ ಗರ್ಭಗೃಹದಲ್ಲಿರುವ 4 ಅಡಿ ಎತ್ತರದ ಶ್ರೀಕೃಷ್ಣನ ಅಂದರೆ ಮುರಳಿಮೋಹನ ವಿಗ್ರಹದ ಮೋಹಕತೆಯಿಂದ ಪ್ರಸಿದ್ಧಿ ಹೊಂದಿವೆ. ಈ ದೇವಾಲಯ ಹೊರಗೋಡೆಯನ್ನು ಹಲವು ಭಂಗಿಯಲ್ಲಿರುವ ಮಿಥುನ ಶಿಲ್ಪಗಳು ಗುಡಿಯ ಸುತ್ತಲೂ ಕಂಡಯಲ್ಪಟ್ಟಿವೆ. ಅವುಗಳಲ್ಲಿ ವೀರಯೋಧನ ಶಿಲಾಫಲಕ ಹೊಂದಿರುವುದು ಗಮನಾರ್ಹ. ದೇವಾಲಯದ ಅಧಿಷ್ಠಾನ ಭಾಗವು ಸರಳ ರೀತಿಯ ರಚನೆಯಾಗಿದ್ದು, ಒಟ್ಟಾರೆ ಗುಡಿಯ ನಿರ್ಮಾಣದಲ್ಲಿ ಪ್ರಯೋಗಶೀಲತೆಯ ಮಾದರಿಯನ್ನು ಗಮನಿಸಿದರೆ ಕಲ್ಯಾಣದ ಚಾಲುಕ್ಯರ ನಂತರದ ಕಾಲದಲ್ಲಿ ನಿರ್ಮಾಣವಾಗಿರಬಹುದಾದೆಂದು ಹೇಳಲಾಗಿದೆ. ನರಗುಂದ ತಾಲೂಕು. ಶ್ರೀ ವೆಂಕಟೇಶ್ವರ ದೇವಸ್ಥಾನ ನರಗುಂದವು ಗದಗದಿಂದ 48 ಕಿಲೋಮೀಟರ್ ಇದೆ. ಶಾಸನಗಳಲ್ಲಿ ಪಿರಿಯ ನರಗುಂದವೆಂದು ಉಲ್ಲೇಖಿತವಾಗಿರುವ ತಾಲೂಕು ಸ್ಥಳವಾಗಿದೆ. ಸಂಗ್ರಾಮ ಭೂಮಿಯೆಂದೇ ಸುಪ್ರಸಿದ್ಧ. 1857ರ ಬಾಬಾ ಸಾಹೇಬನ ದಂಗೆ ಹಾಗೂ 1980ರ ರೈತ ಚಳವಳಿಯಿಂದಾಗಿ ನರಗುಂದಕ್ಕೆ ಚಾರಿತ್ರಿಕ ಮಹತ್ವವಿದೆ. 220 ಮಹಾಜನರನ್ನು ಒಳಗೊಂಡ ಮಹಾ ಅಗ್ರಹಾರವಾಗಿತ್ತು. ಬಾಬಾ ಸಾಹೇಬನ ಅರಮನೆಯ ಭಿತ್ತಿಚಿತ್ರಗಳು ಮೋಹಕವಾಗಿವೆ. ನರಗುಂದ ಗುಡ್ಡದ ಇಳಿಜಾರಿನಲ್ಲಿ ಬೃಹತ್ತಾದ ವಿಶಾಲ ವೆಂಕಟೇಶ್ವರ ದೇವಾಲಯವಿದೆ. ಗರ್ಭಗೃಹ, ಅಂತರಾಳ, ನವರಂಗ, ಸಭಾಮಂಟಪ, ಪಂಚ ಶಿಖರಗಳಿಂದ ಕೂಡಿರುವ ಈ ಗುಡಿಯ ಶಿಖರಗಳು ಎತ್ತರವಾಗಿದ್ದು ದ್ರಾವಿಡ ಶೈಲಿಯಲ್ಲಿವೆ. ನವರಂಗದ ಒಳಭಾಗದಲ್ಲಿ ಮೊಗಸಾಲೆ ಇದೆ. ಗರ್ಭಗೃಹದಲ್ಲಿ ವೆಂಕಟೇಶ್ವರ ಮೂರ್ತಿ ಇದೆ. ಗುಡಿಯ ಆವರಣದಲ್ಲಿ ಗೋವಿಂದರಾಜ, ವರಾಹ, ಹರಿಹರೇಶ್ವರ ಗುಡಿಗಳಿವೆ. ಕೊಣ್ಣೂರಿನ ಪರಮೇಶ್ವರ ದೇವಸ್ಥಾನ. ಊರ ನಡುವೆ ಇರುವ ಪರಮೇಶ್ವರ ಗುಡಿ ನಕ್ಷತ್ರಾಕಾರದ ತಳವಿನ್ಯಾಸವುಳ್ಳ ರಾಜ್ಯದ ಅತ್ಯಂತ ಪ್ರಾಚೀನ ಉದಾಹರಣೆಯಾಗಿದೆ. ಈ ದೇಗುಲವು ಗರ್ಭಗೃಹ, ತೆರೆದ ಅರ್ಧ ಮಂಟಪ ಹಾಗೂ ನವರಂಗವನ್ನು ಹೊಂದಿದೆ. ರಾಷ್ಟ್ರಕೂಟರ ಖ್ಯಾತ ಸೇನಾನಿ ಬಂಕೆಯನ್ನು ಕಟ್ಟಿಸಿದನು. ನಂತರ ಶೈವರ ಪ್ರಭಾವದಿಂದಾಗಿ ಪರಮೇಶ್ವರರ ಗುಡಿಯಾಗಿ ಪರಿವರ್ತನೆಗೊಂಡಿತು. ಗರ್ಭಗೃಹದ ಮೇಲಿರುವ ಶಿಖರದ ಕೋಷ್ಟಕದಲ್ಲಿ ಈಗಲೂ ಜೈನರ ತೀರ್ಥಂಕರ ಮೂರ್ತಿಯಿದೆ.
ಮಾಗಡಿ ಕೆರೆ ಮತ್ತು ಶೆಟ್ಟಿಕೆರೆಯಲ್ಲಿ ವಲಸೆ ಪಕ್ಷಿಗಳ ಕಲರವ. ಇತ್ತೀಚೆಗೆ ರಾಮ್ಸಾರ್ ಮತ್ತು ಯುನೆಸ್ಕೋದಲ್ಲಿ ಸೇರಿಸಲಾದ ಒಂದು ಮಾಗಡಿ ಕೆರೆ ಹೌದು. ಮಾಗಡಿಯು ಶಿರಹಟ್ಟಿಯಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಯ ವಿಶಾಲ ಕೆರೆಯಲ್ಲಿ ದೇಶ ವಿದೇಶಗಳಿಂದ ಪಕ್ಷಿಗಳು ವಲಸೆ ಬರುತ್ತಿದ್ದು, ಇದೀಗ ಇದು ಗದಗ ಜಿಲ್ಲೆಯ ಪ್ರೇಕ್ಷಣೀಯ ಸ್ಥಳಗಳಲ್ಲೊಂದಾಗಿದೆ. ಸುಮಾರು 35 ಹೆಕ್ಟೇರ್ ಜಾಗದಲ್ಲಿ ವ್ಯಾಪಿಸಿರುವ ಈ ಕೆರೆಗೆ ಪ್ರತಿ ವರ್ಷ ಕನಿಷ್ಠ 5,000 ಪಕ್ಷಿಗಳು ವಲಸೆ ಬರುತ್ತವೆ. ಅಕ್ಟೋಬರ್ದಿಂದ ಪ್ರಾರಂಭವಾಗಿ ಫೆಬ್ರವರಿ ತಿಂಗಳವರೆಗೆ ಕೆರೆಯು ಪಕ್ಷಿಗಳಿಂದ ಮುಚ್ಚಿ ಹೋಗಿರುತ್ತದೆ. ಪ್ರತಿ ವರ್ಷ ಸಹಸ್ರಾರು ಪಕ್ಷಿ ಪ್ರೇಮಿಗಳು ಪಕ್ಷಿ ವೀಕ್ಷಣೆಗೆ ಇಲ್ಲಿ ಧಾವಿಸುತ್ತಾರೆ. ನಮ್ಮ ಪಾರಂಪರಿಕ ಶಿಲ್ಪಕಲಾ ದೇವಾಲಯಗಳ ಲೋಕವು ಬಹುದೊಡ್ಡದು. ಪ್ರವಾಸೋದ್ಯಮ ಅಭಿವೃದ್ಧಿ ದೃಷ್ಟಿಯಿಂದ ಗದಗ ಜಿಲ್ಲೆಯು ಅತ್ಯಂತ ಪ್ರಶಸ್ತವಾದ ಜಿಲ್ಲೆ. ಹಾಗೆ ನೋಡಿದರೆ ಇಡೀ ಕರ್ನಾಟಕವೇ ಶಿಲ್ಪಕಲಾ ಶ್ರೀಮಂತಿಕೆಯಿಂದ ತುಂಬಿ ತುಳುಕುತ್ತಿದೆ. ಎತ್ತೆತ್ತ ನೋಡಿದೊತ್ತಡ ನೋಡಿದೊಡತ್ತ ನೀನೇ ದೇವ ಎನ್ನುವಂತೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿಯೂ ಕದಂಬರ, ಪಲ್ಲವರ, ರಾಷ್ಟ್ರಕೂಟರ, ಬದಾಮಿ ಚಾಲುಕ್ಯರ, ಕಲ್ಯಾಣ ಚಾಲುಕ್ಯರ, ಹೊಯ್ಸಳರ ಹಾಗೂ ವಿಜಯನಗರ ಕಾಲಮಾನದ ದೇವಾಲಯಗಳು, ಅವುಗಳ ಶಾಸನಗಳು, ವೀರಗಲ್ಲು ಮುಂತಾದ ಅವಶೇಷಗಳು ನಮಗೆ ಅಲ್ಲಲ್ಲಿ ಕಾಣಸಿಗುತ್ತವೆ. ಹಾಗೆ ಕಲಾಪೋಷಣೆ ನಡೆಯುತ್ತಿತ್ತು. ಯಾವುದೇ ಕಲಾವಿದರಿಗೆ ರಾಜಾಶ್ರಯವಿದ್ದಾಗ ಕಲೆ ಅರಳುತ್ತಿತ್ತು. ಶಿಲೆಗಳಿಗೆ ರೂಪ ಬಂತು, ಜೀವ ಬಂತು. ಕಲೆ ಕಾಲಾನುಕಾಲಕ್ಕೆ ವಿಜೃಂಭಿಸುತ್ತಾ ಬಂತು. ಆ ಕಲೆಯನ್ನು, ಅವರು ಬಿಟ್ಟು ಹೋದ ಶಿಲ್ಪಕಲಾ ಐಶ್ವರ್ಯವನ್ನು ಉಳಿಸುವ, ಕಾಯ್ದುಕೊಂಡು ಹೋಗುವ ಜವಾಬುದಾರಿ ನಮ್ಮ ಮೇಲಿದೆ. ಅಷ್ಟೇ ಅಲ್ಲ, ಆ ಪಾರಂಪರಿಕ ಶಿಲ್ಪಕಲೆ ದೇವಾಲಯಗಳನ್ನೆಲ್ಲ ನೋಡಿಕೊಂಡು ಅಗತ್ಯ ಬಿದ್ದ ಕಡೆ ಸೂಕ್ತ ಕಾಯಕಲ್ಪ ಕಲ್ಪಿಸಿ ಜನರೆಲ್ಲ ಅಭಿಮಾನದಿಂದ ನೋಡುವಂತೆ ಸಿದ್ಧಪಡಿಸುವ ಹೊಣೆಯೂ ನಮ್ಮೆಲ್ಲರ ಮೇಲಿದೆ. ಗದಗ ಜಿಲ್ಲೆಯು ಪಾರಂಪರಿಕ ಶಿಲ್ಪಕಲೆಯ ಬೀಡಾಗಿಯೂ ಸುಸಂಸ್ಕೃತ ಜನರ ಜನಪದೀಯ ಸೊಗಡಿನಿಂದೊಡಗೂಡಿದ ನಾಡಾಗಿಯೂ ನಮಗೆ ಕಾಣುತ್ತಿದೆ. ಗದಗಿನಲ್ಲಿರುವ ಪ್ರತಿಯೊಬ್ಬರೂ ಧನ್ಯರೆನ್ನಿಸಿಕೊಳ್ಳುವುದು ನಮ್ಮ ಐತಿಹಾಸಿಕ ತಾಣಗಳು ಮಾತ್ರ. ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಕರ್ನಾಟಕದ ತಾಲೂಕಿನಲ್ಲಿರುವವರು ನಮ್ಮ ಗದಗ ಎಂದು ಕಮೆಂಟ್ ಮಾಡಿ. ಕರ್ನಾಟಕದ ಬೇರೆ ಯಾವುದೇ ಮೂಲೆಯಲ್ಲಿರುವ ಪ್ರವಾಸ ವೀಕ್ಷಿಸಿದವರು ಕಮೆಂಟ್ ಮಾಡಿ ಫ್ರೆಂಡ್ಸ್.